ಬೈರಕೂರು ಹೋಬಳಿ ಗುಡಿಪಲ್ಲಿ ಪಂಚಾಯಿತಿ ಬರುತ್ತೆ. ಇದರಲ್ಲಿ ಗುಡಿಪಲ್ಲಿ ಪಂಚಾಯಿತಿನಲ್ಲಿರುವಂಥ ಇವತ್ತು ಸರ್ಕಾರಿ ನೂತನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ, ಹಮ್ಮಿಕೊಂಡಿದ್ದಾರೆ. ಎಲ್ಲ ಈ ಗುಡಿಪಲ್ಲಿ ಸರ್ಕಾರಿ ಇರುವಂಥ ಇವತ್ತು ನಮ್ಮ 20 ಮಾರ್ಚ್ 25 ಗುರುವಾರ ಅಂತ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರಿಗೂ, ನನಗೇನಂದರೆ ಯಾವುದೋ ಒಂದು ಪ್ರೋಗ್ರಾಮ್ ಇತ್ತು, ಆ ಪ್ರೋಗ್ರಾಮ್ನಿಂದ ಹಿಂಗೆ ಬಂದಿದ್ದೀನಿ. ಮುಖ್ಯವಾಗಿ ಇಲ್ಲಿ ಇರುವಂಥ ಮಕ್ಕಳು ಅವರು ಚೆನ್ನಾಗಿ ಓದೋದ್ರಲ್ಲಿ ಒಳ್ಳೆ ವಿದ್ಯೆ ಚೆನ್ನಾಗಿ ಓದಿ, ಯಾವತ್ತೂ ನಮ್ಮ ಎಜುಕೇಷನ್ ಅಂದರೆ ವಿದ್ಯೆ ಅನ್ನೋದು ಯಾವತ್ತೂ ನಿಮ್ಮ ಬೇಕು ಅಂತಂದರೆ ಒಂದು ಸೈಟ್ ತಗೋಬೋದು, ಒಂದು ಜಮೀನು ತಗೋಬೋದು, ಒಂದು ಕಾರ್ ತಗೋಬೋದು. ವಿದ್ಯೆ ಅನ್ನೋದು ಯಾವತ್ತೂ ಏನು ಅದನ್ನು ನಾವು ತಗೊಳಕ್ಕಾಗೋದಿಲ್ಲ. ಯಾಕೆಂದರೆ ನಮ್ಮ ಎಜುಕೇಷನ್ ನಮಗೆ ಜಾಸ್ತಿ ಇಂಪಾರ್ಟೆಂಟು.
ಖಂಡಿತವಾಗ್ಲೂ ಅವ್ರಿಗೆ, ಅವರ ಕುಟುಂಬಕ್ಕೆ, ಅವರಿಗೆ ಒಳ್ಳೆಯ ಒಂದು ಒಳ್ಳೆಯ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕೂಡ ದಯಪಾಲಿಸಲಿ ಅಂತ.
Okay, thank you.
ಜಾಗ ಕೊಡ್ರು, ಈ ಕಡೆ. ಜಾಗ ಕೊಡಿ.
Bye bye bye.
Bye sir.
Bye bye bye. ಚೆನ್ನಾಗಿ ಓದ್ಕೋಬೇಕಾ? ಚೆನ್ನಾಗಿ ಓದ್ಕೊಳ್ಳಿ.